ದೀಕ್ಷಮ್ಮ ಅವರು ಬಂದಿದ್ದಾರೆ, ನಮ್ಮನ್ನು ಎಬ್ಬಿಸಿದ್ದಾರೆ. ಮಕ್ಕಂಡ್ರನ್ನು ಚೂಟಿ ಚೂಟಿ ಬೆಲ್ಲ ಕೊಟ್ಟು. ಇವರು ದೀಕ್ಷಾ ಮೇಡಮ್ ಅವರು.
ಟಾಟ ಮಾಡು.
ಅವತ್ತು ಅವ್ರ ಅಣ್ಣ ಬಂದು ಎಬ್ಬಿಸಿದ್ದ, ಇವತ್ತು ಇವರು ಬಂದು ಎಬ್ಬಿಸಿ ಕುಂತಿದ್ದಾರೆ. ಇಟತನ ನಮ್ಗೆ ಎಬ್ಬಿಸಿದ್ದಾರೆ, ಬೆಲ್ಲ ಕೊಟ್ಟಿದ್ದಾರೆ, ಚೂಟಿದ್ದಾರೆ. ದೀಕ್ಷಮ್ಮವ್ರಂದ್ರೆ ಇಲ್ಲೇ ಅದಾರ, ಸೀದಾ ಕುಂದ್ರಮ್ಮ ನೀನು. ದೀಕ್ಷಮ್ಮವ್ರು ನೋಡೋದು ನೋಡ್ರಿ, ಸಿಟ್ಟು ಬಂದೈತೆ ಅವ್ರಿಗೆ. ನಮಸ್ಕಾರ ರೀ ದೀಕ್ಷಾ ಮೇಡಮ್ಮರ್. ಎಬ್ಸಕ್ ಕುಂದ್ರೇನ್ರಿ ಇವತ್ತು? ಇಂದು ಮಂಗಳವಾರ, ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ದೀಕ್ಷಾಮ್ಮ ಅವ್ರಿಗೆ. ನಮಸ್ಕಾರ ರೀ.
ಇಲ್ಲ, ಪಾಪ ಎಲ್ಲೈತಿ?
ಪಾಪ ಐತೆ ಇಲ್ಲಿ ದೀಕ್ಷಾ, ಪಾಪ ಅಲ್ಲ ಅದು ದೊಡ್ಡವ್ರವ್ರು.
ಪಾಪ ಪಾಪ ಬಾ ಬಾ.
ಬರ್ರಿ ಇಲ್ಲಿ ಕುಂದ್ರ ಬರ್ರಿ. ಹ್ಞೂ ದೀಕ್ಷಾ ಮೇಡಮ್ ಅವರಿಗೆ ಬೆಳಗಿನ ಶುಭೋದಯ. ನಮ್ಮನ್ನು ಎಬ್ಬಿಸಿದ್ರು. ಈಗ ಅವರಿಗಾಗಿ ನಾವು ಹೋಗಿ ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು. ಇವರು ಇಂದು
ಚಿನ್ನ ಮನೆ.
ಶ್ರಾವಣ ಮಾಸವನ್ನು ನಿನ್ನೆ ಮಾಡಿದ್ದಾರೆ. ಇಂದು ಕರಿಯನ್ನು ಮಾಡಬೇಕು, ಅಂದರೆ ನಾನ್ ವೆಜ್ಜನ್ನು ಮಾಡಬೇಕು. ವೆಜ್ ಅಂತಾರೆ, ನಾನ್ ವೆಜ್ ಅಂತಾರೆ.
ಗೊತ್ತಿದ್ದಾರೆ ಕೇಳಿ.
ಮಟನ್ ಮಟನ್ನನ್ನು ತರಬೇಕು, ಹೋಗಿ ಬಿರಿಯಾನಿಯನ್ನು ಮಾಡಬೇಕು. ಅದನ್ನು ನಾವು ತಿನ್ನಬೇಕು, ಇವರು ತಿನ್ನಬೇಕು. ಇವ್ರೇನು ತಿಂತಾರೋ ಇಲ್ಲ ಗೊತ್ತಿಲ್ಲ. ಇವರು ಬ್ರಾಹ್ಮಣರವರು, ನಾವು ಕಪ್ಪು ಕಡಿ ತಿನ್ನೋರು. ಸ್ವಲ್ಪ ರುಚಿ ತೋರಿಸ್ತೀವಿ ಇವ್ರಿಗೆ. ತಿಂತೀರಿ ನಮ್ಮ ಬುರ್ಯಾನಿ? ತಿಂತೀರಿ ನಮ್ಮ ಬುರ್ಯಾನಿ? ತರಮ್ಮ ಹೋಗಿ ಬಿರಿಯಾನಿ ತಿಂತೀರಿ. ನೋಡ್ರಿ, ಸೈಲೆಂಟಾಗಿ ಹೆಂಗೆ ಕುಂತಿದ್ದಾರೆ ಅವರು. ದೀಕ್ಷಾ ಮೇಡಮ್, ದೀಕ್ಷಾ ಬೇಬಿ, ಡೂರಿ ಡಮ್ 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 ಡಮ್ಮು ಡಮ್ ಅಂತ ತೆಲಮ್ ಸಾಂಗ್ ಅದು. ಯಾವ್ದದು? ಯಾವ್ದು ಬೇ ಅದು ಸಾಂಗ್? ಯಾರು ಹೇಳ್ರಿ. ಡೂಡಿ ಡೂಡಿ ಡಮ್ ಡಮ್ ಡೂಡಿ ಡೂಡಿ ಡಮ್ ಡಮ್. ಅದಕ್ಕೆ ಇವರು ಡ್ಯಾನ್ಸ್ ಮಾಡಿದ್ದಾರೆ. ಇವರು ನೃತ್ಯ ಕಲಾವಿದರಾಗಿದ್ದರು ಅವತ್ತು. ಇವತ್ತು ಯಾವ ಕಲಾವಿದರೆಲ್ಲ ಸುಮ್ಮನೆ ಕುಂತಿದ್ದಾರೆ. ಎಬ್ಸೋದ್ರ ಯಜಮಾನರಾಗಿದ್ದಾರೆ, ನಮ್ಮನ್ನು ಎಬ್ಬಿಸಿದ್ದಾರೆ. ಇವರು ದೀಕ್ಷಾ ಮೇಡಮ್ ಅಂತೇಳಿ.
ನಾಳೆ ದಿನ ಇವರು ಊರಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ತಾವು ತವ್ರ ಮನೆಗೆ ಹೋಗ್ತಾ ಇದ್ದಾರೆ. ಇಷ್ಟು ದಿನ ಗಂಡನ ಮನೆಯಲ್ಲಿದ್ದರು, ಇವಾಗ ತವ್ರ ಮನೆಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ನಮ್ಗೆ ವಿಡಿಯೋ ಕಾಲನ್ನು ಮಾಡಬೇಕಂತ ನಾವು ಅವ್ರ ಹತ್ರ ಮನವಿಯನ್ನು ಮಾಡ್ತೀವಿ.
ಮಾಡ್ತೀರೇನ್ರಿ?
ವಿಡಿಯೋ ಕಾಲ್ ಮಾಡ್ತೀರಿ?
ಸ್ವಾಮಿ? ಅಯ್ಯೋ ಅಯ್ಯೋ, ಅವು ಗಂಡ ಮನೆಗೆ ಹೋದ ನಗ ಮಕ ಬಿಟ್ಟಿಯಲ್ಲ, ನಗಬೇಕವ.
ತವ್ರ ಮನೆಗೆ ಹೋಗ್ತಾರೆ, ನಗ್ತಾರೆ. ನಾವು ನಮ್ಮ ಹತ್ರದನಾಗದೀವಿ, ಮಕ್ಕಂಡಿದ್ವಿ, ಬಂದು ಇವರು ಎಬ್ಬಿಸಿ ಕುಂದಿರ್ಸ್ಯಾರ. ಇವರಿಗಾಗಿ ನಾವು ತರಕ್ಕೆ ಹೋಗ್ಬೇಕು, ನಾವು ಹೊರಗಡೆ ಹೋಗಿ ಬರಬೇಕು. ಇವರು ರೊಟ್ಟಿ ಮಾಡ್ತಾರೆ ಈಗ ಮನ್ಯಾಗ. ಬಿರಿಯಾನಿಗೆ ರೈಸು ಇಡ್ತಾರೆ, ವೈಟ್ ರೈಸ್ ಮಾಡ್ತಾರೆ ಇವರು.
ಹ್ಞೂ, ಹೆಸರಿಟ್ಟು ಬೊಬ್ಬಲು ಬರೋದನ್ನ ಕುದಿಸ್ತಾರೆ.
ಸರಿ ಸುಮ್ಮನೆ
ಆಯಿ ಕುದಿಸ್ತಂತ.
ಬಿಟ್ಟು ಯಾಕೆ ಇಡ್ತಿ?